ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು ಅಂತ ಯಾರನ್ನಾರು ಕೇಳಿದ್ರೆ ಬಹಳಷ್ಟು ಜನ ಹೇಳೋದು ನನಗೆ ಗೊತ್ತಿಲ್ಲ ಅಂತ. ಇನ್ನು ಕೆಲವರು ಹೇಳ್ತಾರೆ ನಾನೇ ಬ್ರಹ್ಮ, ನಾನೇ ದೇವರು ಅಂತ.
ಸರಿ, ನಾನು ಅಂದರೆ ಯಾರು ಅಂತ ಕೇಳಿದ್ರೆ, ನಾನು ಅಂದರೆ ನಾನೇ, ನನ್ನ ಬುದ್ಧಿ, ನನ್ನ ಮನಸ್ಸು, ನನ್ನ ದೇಹ ಅಂತ ಹೇಳ್ತಾರೆ. ನಾನು ಅಂದರೆ ಇಷ್ಟೇನಾ ಅಂತ ಕೇಳಿದ್ರೆ, ನಾನು ಅಂದರೆ ಗೊತ್ತಿಲ್ಲಪ್ಪ, ಇಷ್ಟೇ ನಂಗೆ ಗೊತ್ತಿರೋದು ಅಂತಾರೆ. ನಾನು ಯಾರು ಅಂತ ಎಲ್ಲಿವರೆಗೂ ನಮಗೆ ಗೊತ್ತಾಗಲ್ವೋ ಅಲ್ಲಿವರೆಗೂ ಈ ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು ಅಂತಲೂ ನಮ್ಗೆ ಸರಿಯಾಗಿ ಅರ್ಥ ಆಗಲ್ಲ. ಒಬ್ಬರು ವಿಷ್ಣು ಭಕ್ತರಿರ್ತಾರೆ, ನಾರಾಯಣನ ಪೂಜೆ ಮಾಡೋರು. ಅವರು ನಾರಾಯಣನ ಮೇಲೆ ತುಂಬ ಭಕ್ತಿ ಇಟ್ಟಿರ್ತಾರೆ. ಅವ್ರಿಗೆ ಒಂದು ವಿಷಯ ಗೊತ್ತಾಗುತ್ತೆ, ಈ ಥರ ರಮಣ ಮಹರ್ಷಿ ಅಂತಿದ್ದಾರೆ, ಅವರು ದೈವಾಂಶ ಸಂಭೂತರು, ಅವ್ರಿಗೆ ಎಲ್ಲ ಗೊತ್ತಿದೆ, ಎಷ್ಟೋ ಜನ ಅವ್ರನ್ನ ದೇವರು ಅಂತಲೂ ಕೂಡ ಪೂಜೆ ಮಾಡ್ತಾರೆ ಅಂತ ಇವ್ರಿಗೆ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಇವ್ರು ಏನು ಮಾಡ್ತಾರೆ, ಮೀಟ್ ಮಾಡೋಕ್ಕೆ ಹೋಗ್ತಾರೆ. ಮೀಟ್ ಮಾಡಿಬಿಟ್ಟು ಅವ್ರನ್ನ ಕೇಳ್ತಾರೆ, ಸ್ವಾಮಿ, ಈ ಥರ ನಾನು ವಿಷ್ಣು ಭಕ್ತ, ನಾನು ನಿಮ್ಮ ಹತ್ರ ಸ್ವಲ್ಪ ಕ್ವಶನ್ಸ್ ಕೇಳಬೇಕು. ಸರಿ ಕೇಳಪ್ಪ ಅಂದಾಗ ಇವರೇ ಕೇಳ್ತಾರೆ, ನಾನು ಸತ್ತ ಮೇಲೆ ವೈಕುಂಠಕ್ಕೆ ಹೋಗ್ತೀನಾ ಅಂತ. ಅದಕ್ಕೆ ರಮಣ ಮಹರ್ಷಿ, ಹೌದು, ನೀನು ಸತ್ತ ಮೇಲೆ ವೈಕುಂಠಕ್ಕೆ ಹೋಗ್ತೀಯಪ್ಪ ಅಂತ. ಎರಡನೇ ಕ್ವಶನ್ ಕೇಳ್ತಾರೆ, ನಾನು ಅಲ್ಲಿ ನಾರಾಯಣನ್ ಮೀಟ್ ಮಾಡೋಕ್ಕಾಗುತ್ತಾ ಅಂತ. ಅದಕ್ಕೆ ಮಹರ್ಷಿ ಹೇಳ್ತಾರೆ, ಹೌದು, ನೀನು ವೈಕುಂಠದಲ್ಲಿ ನಾರಾಯಣನ್ನೂ ಸಹ ಮೀಟ್ ಮಾಡ್ಬೋದು ಅಂತ. ಇವ್ರು ಮೂರನೇ ಕ್ವಶನ್ ಕೇಳ್ತಾರೆ, ಮೀಟ್ ಮಾಡಿದ್ಮೇಲೆ ಅವ್ರನ್ನ ಮಾತಾಡಿಸ್ಬೋದಾ, ಅವ್ರ ಹತ್ರ ಮಾತಾಡ್ಬೋದಾ ಅಂದಾಗ, ಹೌದಪ್ಪ, ಅವ್ರ ಹತ್ರ ಮಾತಾಡಲೂಬಹುದು ಅಂತ ಹೇಳ್ತಾರೆ. ಹೌದಾ, ನನ್ನ ಹತ್ರ ಮಾತಾಡ್ತಾರಾ, ಏನಂತ ಮಾತಾಡ್ತಾರೆ, ಏನು ಕೇಳ್ತಾರೆ ನನ್ನ ನಾರಾಯಣ ಅಂತ ಕೇಳಿದಾಗ ರಮಣ ಮಹರ್ಷಿ ಹೇಳ್ತಾರೆ, ನಾರಾಯಣ ನಿನ್ನನ್ನು ನೀನು ಯಾರು ಅಂತ ಕೇಳ್ತಾರೆ, ಅದನ್ನು ಫಸ್ಟ್ ತಿಳ್ಕೊಬಾ ಇಲ್ಲಿಗೆ ಅಂತ ಹೇಳ್ತಾರೆ. ಇದರರ್ಥ ಏನಂದರೆ, ನಾನು ಯಾರು ಅಂತ ಗೊತ್ತಿಲ್ಲದೆ ವೈಕುಂಠಕ್ಕೆ ಹೋದರೂ ನಾರಾಯಣನ್ನೇ ಮೀಟ್ ಮಾಡಿದ್ರು ನಾನು ಇನ್ಕಂಪ್ಲೀಟ್ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಆಧ್ಯಾತ್ಮಿಕ ಸಾಧನೆಯಲ್ಲಿ ಫಸ್ಟು ನಾನು ಯಾರು ಅನ್ನೋದನ್ನ ತಿಳ್ಕೊಬೇಕು. ಇದನ್ನು ತಿಳ್ಕೊಳ್ದಂಗೆ ಏನೇ ಸಾಧನೆ ಮಾಡಿದ್ರು, ಎಷ್ಟೇ ಅಚೀವ್ ಮಾಡಿದ್ರು ಅದು ಇನ್ಕಂಪ್ಲೀಟ್ ಅನ್ಸ್ಕೊಬಿಡುತ್ತೆ. ಜನರಲಾಗಿ ಎಲ್ಲರೂ ಅಂದ್ಕೊಂಡಿರೋದೇನು, ನಾನು ಅಂದರೆ ಈ ದೇಹ, ಮನಸ್ಸು, ಬುದ್ಧಿ, ನನ್ನ ಅಹಂಕಾರ, ಇದೇ ನಾನು ಅಂತ ತಿಳ್ಕೊಂಡಿದ್ದೀವಿ. ಈ ದೇಹ ಯಾವುದರಿಂದ ಆಗಿದೆ? ಪ್ರಕೃತಿಯಿಂದ ಆಗಿದೆ. ಪ್ರಕೃತಿ ಯಾವುದರಿಂದ ಆಗಿದೆ? ಪ್ರಕೃತಿ ಮೇಜರಾಗಿ ಮೂರು ವಸ್ತುವಿಂದ ಆಗಿದೆ: ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್. ನೀವು ಯಾವುದೇ ಜೀವಿನ, ಯಾವುದೇ ವಸ್ತುನ ಫುಲ್ಲು ಸೂಕ್ಷ್ಮವಾಗಿ ಡೀಟೇಲ್ಡಾಗಿ ಇನ್ಡೆಪ್ತಲ್ಲಿ ನೋಡಿದ್ರೆ ನಿಮಗೆ ಕಾಣೋದೇ ಇವು ಮೂರು, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್. ಪ್ರಕೃತಿಯ ಈ ಮೂಲ ಧಾತು ಆಗಿರುವಂತಹ ಎಲೆಕ್ಟ್ರಾನ್ ಮೇಲೆ ಸೈಂಟಿಸ್ಟು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಅದರ ಹೆಸರು ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಅಂತ. ಇದರ ಮೂಲ ಉದ್ದೇಶ ಏನಂದರೆ, ಎಲೆಕ್ಟ್ರಾನ್ಸ್ಗಳು ಹೇಗೆ ಮೂವ್ ಆಗುತ್ತೆ, ಹೇಗೆ ಪಾಸ್ ಆಗುತ್ತೆ, ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂತ ಕಂಡುಹಿಡಿಯೋಕ್ಕೆ. ಇದರಲ್ಲಿ ಏನು ಮಾಡ್ತಾರೆ, ಒಂದು ಬೋರ್ಡ್ ತಗೋತಾರೆ. ಆ ಬೋರ್ಡಲ್ಲಿ ಎರಡು ಉದ್ದವಾದ ಹೋಲ್ ಮಾಡ್ತಾರೆ. ನಾವು ಲೆವೆನ್ ಬರೆದ್ರೆ ಹೇಗೆ ಕಾಣುತ್ತೆ ಅದೇ ರೀತಿ ಒಂದು ಬೋರ್ಡ್ ಮೇಲೆ ಲೆವೆನ್ ಬರೆದು ಅದನ್ನು ತೂತು ಮಾಡಿರ್ತಾರೆ.
ಸೊ ಆ ಬೋರ್ಡ್ ಮಧ್ಯದಲ್ಲಿ ಇಟ್ಕೊಂಡು ಆ ಬೋರ್ಡ್ ಹಿಂದ್ಗಡೆ ಗೋಡೆ ಇರುತ್ತೆ, ದೊಡ್ಡದಾದ ಗೋಡೆ. ಸೊ ಬೋರ್ಡ್ ಮುಂದ್ಗಡೆಯಿಂದ ಬಂದು ಒಂದೊಂದೇ ಒಂದೊಂದೇ ಎಲೆಕ್ಟ್ರಾನ್ನ ಪಾಸ್ ಮಾಡ್ತಾರೆ, ಅದ್ರ ಮೇಲೆ ಬಿಡ್ತಾರೆ. ಸೊ ಬೋರ್ಡಲ್ಲಿ ಎರಡು ಹೋಲ್ ಮಾಡಿರೋದ್ರಿಂದ ಗೋಡೆ ಮೇಲೂ ಕೂಡ ಎರಡು ಆಕಾರ ಬರಬೇಕು, ಲೆವೆನ್ ಥರನೇ ಆಕಾರ. ಆದರೆ ಇಲ್ಲಿ ಎರಡು ಬರಲ್ಲ, ಐದು ಆರು ಬರುತ್ತೆ, ಐದು ಆರು ಆಕಾರಗಳು. ಸೊ ನೀವು ಒಂದು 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 ಅಂತ ಒಂದು ನಾಲ್ಕೈದು ಸಲ ಬರೆದ್ರೆ ಹೆಂಗೆ ಕಾಣುತ್ತೋ ಆ ಥರ ಆಕಾರಗಳು ಬರುತ್ತೆ. ಇದನ್ನ ನೋಡಿದ ತಕ್ಷಣ ಸೈಂಟಿಸ್ಟ್ಗಳಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಅರೆ ಇದು ಹೆಂಗೆ ಬಂತು, ಯಾವ ಥರ ಬಂತಿದು? ಯಾಕಂದರೆ ಯೂಶ್ವಲ್ ಆಗಿ ಸೈಂಟಿಸ್ಟ್ ಏನು ಅಂದ್ಕೊಂಡಿರ್ತಾರೆ, ಎಲೆಕ್ಟ್ರಾನ್ನ ಒಂದು ಪಾರ್ಟಿಕಲ್ ಅಂದ್ಕೊಂಡಿರ್ತಾರೆ. ಪಾರ್ಟಿಕಲ್ ಅಂದರೆ ಒಂದು ಕಣ ಅಂತ. ಎಲೆಕ್ಟ್ರಾನ್ಸು ಕಣಗಳ ತರಹ ಪಾಸ್ ಆಗುತ್ತೆ, ಮೂವ್ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಹಿಂದೆ ಬಂದಿದ್ದಂಥ ಆಕೃತಿನೇ ಬೇರೆ. ಅದನ್ನು ಚೆಕ್ ಮಾಡೋದಕ್ಕೆ ಏನು ಮಾಡ್ತಾರೆ, ಮತ್ತೆ ಎರಡು ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡ್ತಾರೆ, ಈ ಎಲೆಕ್ಟ್ರಾನ್ಸ್ಗಳು ಹೇಗೆ ಪಾಸ್ ಆಗುತ್ತೆ ಅಂತ ನೋಡೋಕ್ಕೆ. ಆ ಕ್ಯಾಮ್ರಾ ಫಿಕ್ಸ್ ಮಾಡಿದಾಗ ಹಿಂದೆ ನಾಲ್ಕು ಐದು ಲೈನ್ ಬರೋ ಬದಲು ಬರೀ ಎರಡೇ ಎರಡು ಲೈನ್ ಬರುತ್ತೆ, ಹನ್ನೊಂದು ಥರ. ಇವ್ರಿಗೆ ಇನ್ನೂ ಶಾಕ್ ಆಗ್ಬಿಡುತ್ತೆ, ಹೆಂಗಿದು ಸಾಧ್ಯ ಅಂತ. ಎಲೆಕ್ಟ್ರಾನ್ಸ್ಗಳು ನಾವು ನೋಡಬೇಕಾದ್ರೆ ಪಾರ್ಟಿಕಲ್ಸ್ ಥರ ಪಾಸ್ ಆಗುತ್ತೆ, ಅಂದರೆ ಬರೀ ಹನ್ನೊಂದು ಲೆವೆನ್ ಆಕಾರ ಬರುತ್ತೆ. ಆದರೆ ನೀವು ಅದನ್ನು ಗಮನಿಸಲಿಲ್ಲ, ಯಾರೂ ಅದನ್ನು ನೋಡೋರಿಲ್ಲ ಅಂದರೆ ಹಿಂದೆ ನಾಲ್ಕು ಐದು ಗೆರೆಗಳು ಬರುತ್ತೆ. ಇದರರ್ಥ ಏನು ಅಂತ ಅವ್ರಿಗೆ ಫುಲ್ಲು ಶಾಕು.
ಈಗಲೂ ಅದನ್ನು ಅವ್ರಿಗೆ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ. ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲಿ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಅಂತ ನೀವು ಸರ್ಚ್ ಮಾಡಿದ್ರೆ ಇದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಅದನ್ನು ಯಾರೇ ನೋಡಿದ್ರು ಶಾಕ್ ಆಗೋದಂತೂ ಗ್ಯಾರಂಟಿ.
ಸಿಂಪಲ್ ಆಗಿ ಹೇಳಬೇಕಂದ್ರೆ ಎಲೆಕ್ಟ್ರಾನ್ಸ್ನ ಯಾರಾದರೂ ನೋಡ್ತಾ ಇದ್ರೆ, ಗಮನಿಸ್ತಾ ಇದ್ರೆ ಅದು ಪಾರ್ಟಿಕಲ್ಸ್ ಥರ ಪಾಸ್ ಆಗುತ್ತೆ, ಅಂದರೆ ಕಣಗಳ ತರಹ ಮೂವ್ ಆಗುತ್ತೆ. ಅದೇ ಅದನ್ನು ಯಾರೂ ಗಮನಿಸಲಿಲ್ಲ, ಅದ್ರ ಪಾಡ್ಗೆ ಅದು ಬಿಟ್ಬಿಟ್ರೆ ಅದು ತರಂಗಗಳ ತರಹ, ವೇವ್ಸ್ ಅಂತಾರೆ, ವೇವ್ಸ್ ಥರ ಪಾಸ್ ಆಗುತ್ತೆ ಅಂತ. ಸೈನ್ಸಲ್ಲಿ ಇದನ್ನು ಅಬ್ಸರ್ವರ್ಸ್ ಎಫೆಕ್ಟ್ ಅಂತಲೂ ಕರೀತಾರೆ. ಅಂದರೆ ನೀವು ನೋಡಿದಾಗ ಒಂಥರ ಇರುತ್ತೆ, ನೀವು ನೋಡದೇ ಇದ್ದಾಗ ಇನ್ನೊಂದು ಥರ ಇರುತ್ತೆ ಅಂತ. ಮತ್ತೆ ನೆನಪು ಮಾಡ್ಕೊಳ್ಳಿ, ಈ ಎಲೆಕ್ಟ್ರಾನ್ಸ್ ಯಾವುದು? ಪ್ರಕೃತಿಯ ಮೂಲ ಧಾತು. ಪ್ರಕೃತಿ ಆಗಿರೋದೇ ಈ ಎಲೆಕ್ಟ್ರಾನ್ಸ್, ಪ್ರೋಟಾನ್, ನ್ಯೂಟ್ರಾನ್ಸಿಂದ.
ಇವುಗಳು ಹೇಗೆ ವರ್ಕ್ ಆಗುತ್ತೋ ಪ್ರಕೃತಿನೂ ಅದೇ ರೀತಿ ವರ್ಕ್ ಆಗೋದು. ಪ್ರಕೃತಿ ಹೇಗೆ ವರ್ಕ್ ಆಗುತ್ತೋ ಇವು ಮೂರು ಎಲೆಕ್ಟ್ರಾನ್ಸ್, ಪ್ರೋಟಾನ್, ನ್ಯೂಟ್ರಾನ್ಸ್ ಕೂಡ ಅದೇ ರೀತಿ ವರ್ಕ್ ಆಗೋದು.
ಎಲೆಕ್ಟ್ರಾನ್ಸ್ ಹೇಗೆ ನಾವು ನೋಡಿದಾಗಲೇ ಒಂಥರ ಇರುತ್ತೆ, ನಾವು ನೋಡದೇ ಇದ್ದಾಗಲೇ ಇನ್ನೊಂದು ಥರ ಇರುತ್ತೋ, ಪ್ರಕೃತಿನೂ ಸಹ ಅದೇ ರೀತಿ. ಪ್ರಕೃತಿನ, ಪ್ರಕೃತಿಲಿರುವಂತಹ ವಸ್ತುಗಳು, ಜೀವಿಗಳನ್ನ ನಾವು ಯಾರಾದರೂ ಗಮನಿಸ್ತಾ ಇದ್ದರೆ, ನೋಡ್ತಾ ಇದ್ದರೆ ಅದು ರಿಯಲ್ ಆಗಿ ಇದ್ದಂಗೆ ಇರುತ್ತೆ. ಆದರೆ ನಾವು ಯಾರೂ ಅದನ್ನು ಗಮನಿಸಲಿಲ್ಲ ಅಂದರೆ ಅದು ವೇವ್ಸ್ ತರಹ, ಅಂದರೆ ಅಲೆಗಳು, ತರಂಗಗಳ ತರಹ ಇರುತ್ತೆ.
ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಇದನ್ನು ಅರ್ಥ ಮಾಡಿಸ್ಬೇಕು ಅಂದರೆ ಒಂದು ನದಿ ನೋಡೋಣ. ನದಿಯಲ್ಲಿ ಕಂಟಿನ್ಯೂಸ್ ಆಗಿ ನೀರು ಹರಿತಾ ಇರುತ್ತೆ.
ನಮಗೆ ಸಡನ್ನಾಗಿ ನೋಡಿದಾಗ ನದಿ, ಇದು ನೀರು, ಅದು ಇದ್ದಂಗೆ ಇದೆ, ಅದರ ಆಕಾರ ಇದ್ದಂಗೆ ಇದೆ ಅನ್ಕೋತೀವಿ. ಆದರೆ ಪ್ರತಿ ಸೆಕೆಂಡು ಅದರಲ್ಲಿ ಹೊಸ ನೀರು ಬಂದು ಬಂದು ಹೋಗ್ತಾ ಇರುತ್ತೆ. ಸೊ ನೀವು ನದಿಗೆ ಸ್ನಾನ ಮಾಡೋಕ್ಕೆ ಹೋಗ್ತೀರಾ, ಫಸ್ಟು ಬಂದು ನಿಮ್ಮ ಮೇಲೆ ಬೀಳುವಂತಹ ನೀರು, ಆ ನೀರು ನಿಮ್ಮ ಮೇಲೆ ಬಿದ್ದು ಮುಂದಕ್ಕೆ ಹೊರ್ಟೋಗುತ್ತೆ. ನೀವು ಸ್ನಾನ ಮಾಡ್ಕೊಂಡು ಆಚೆ ಬಂದಮೇಲೆ ನಿಮಗೆ ನದಿ ಅದೇ ಆಕಾರದಲ್ಲಿ ಕಂಡ್ರೂ ಅಲ್ಲಿ ಬರ್ತಿರುವಂತಹ ನೀರು ಬೇರೆ, ಆ ನೀರೆಲ್ಲೋ ಹೊರ್ಟೋಗಿರುತ್ತೆ. ಒಂದೊಂದು ಕ್ಷಣಕ್ಕೂ ಅದರಲ್ಲಿ ಬರ್ತಾ ಇರುವಂಥ ನೀರಿನ ಕಣಗಳು ಚೇಂಜ್ ಆಗ್ತಾ ಇರುತ್ತೆ. ನದಿಯ ಆಕಾರ ಒಂದೇ ಥರ ಇದ್ರೂ ಅದರಲ್ಲಿ ಬರ್ತಾ ಇರುವಂತಹ ನೀರು ಪ್ರತಿ ಸೆಕೆಂಡ್ಗೂ ಅದು ಚೇಂಜ್ ಆಗ್ತಾ ಇರುತ್ತೆ. ಅದು ಅಲೆಗಳ ಥರ ಮುಂದೆ ಮುಂದಕ್ಕೆ ಹೊರ್ಟೋಗ್ತಾ ಇರುತ್ತೆ. ಪ್ರತಿ ಸೆಕೆಂಡ್ಗೂ ಹೊಸ ನೀರು ಬರ್ತಾ ಇರುತ್ತೆ. ಇದೇ ತರಹ ಪ್ರಕೃತಿಯಲ್ಲಿ ನೀವು ಯಾವುದೇ ವಸ್ತುನ ತಗೊಳ್ಳಿ, ಯಾವುದೇ ಜೀವಿನ ತಗೊಳ್ಳಿ, ಅದು ನಮಗೆ ಅದೇ ಆಕಾರ ಕಾಣಿಸ್ತಾ ಇದ್ರೂ ಪ್ರತಿ ಸೆಕೆಂಡು ಅದು ಒಳಗಡೆಯಿಂದ ಚೇಂಜ್ ಆಗ್ತಾ ಇರುತ್ತೆ. ನೀವು ಯಾವ್ದಾದ್ರು ಒಬ್ಬ ಮನುಷ್ಯನ ನೋಡಿ, ಒಂದು ಬಂಡೆ ನೋಡಿ, ಒಂದು ಸೂರ್ಯನ ನೋಡಿ, ಅದು ಪ್ರತಿ ಸೆಕೆಂಡು ಅದು ಚೇಂಜ್ ಆಗ್ತಾನೆ ಇರುತ್ತೆ. ವೇವ್ಸ್ ಥರ ಮುಂದೆ ಮುಂದಕ್ಕೆ ಹೋಗ್ತಾ ಇರುತ್ತೆ.
ಇದನ್ನೇ ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಋಷಿಗಳು ಉಪನಿಷತ್ಸಲ್ಲಿ ಕೃಷ್ಣ, ಭಗವದ್ಗೀತೆ, ಶಂಕರಾಚಾರ್ಯರು ಇವರೆಲ್ಲ ಹೇಳಿದ್ದು ಇದನ್ನೇ. ನಮಗೆ ಕಣ್ಣಿಗೆ ಕಾಣಿಸ್ತಿರೋ ಪ್ರಕೃತಿ ಎಲ್ಲ ಬರೀ ಮಾಯೆ, ಇದೆಲ್ಲ ಬರೀ ಸುಳ್ಳು, ಇದ್ಯಾವುದು ಇಲ್ಲ ಅಂತ ಹೇಳ್ತಾ ಬಂದಿದ್ದಾರೆ. ಇದೇ ವಿಷಯ ಸೈಂಟಿಸ್ಟ್ಗಳಿಂದ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟಿಂದನೂ ಸಹ ಗೊತ್ತಾಗಿದೆ. ಇಷ್ಟೆಲ್ಲ ಕೇಳಿದ್ಮೇಲೆ ನಮ್ಗೆ ಅರ್ಥ ಆಯಿತು, ಪ್ರಕೃತಿ ಅನ್ನೋದು ಒಂದು ಮಾಯಾ ತರಂಗ. ಪ್ರಕೃತಿಯ ಭಾಗವೇ ಆಗಿರುವಂತಹ ಈ ದೇಹ, ಬುದ್ಧಿ, ಮನಸ್ಸು, ಅಹಂಕಾರ ಇದು ಕೂಡ ಮಾಯೆನೇ. ಈ ರೀತಿ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಿರುವಂತಹ ಜೀವಿನ ಪರಬ್ರಹ್ಮನಿಗೆ, ಪರಮಾತ್ಮನಿಗೆ ಹೋಲಿಸೋದು ಎಷ್ಟು ಸರಿ? ಪ್ರಕೃತಿನೇ ಪರಮಾತ್ಮ, ಪರಬ್ರಹ್ಮ ಅಂತ ಹೇಳೋದು ಎಷ್ಟು ಸರಿ? ಪ್ರಕೃತಿ ಪ್ರತಿ ಕ್ಷಣಕ್ಕೂ ಚೇಂಜ್ ಆಗ್ತಿರುವಂತಹ ಮಾಯೆ. ಆದರೆ ಪರಬ್ರಹ್ಮ ಹಾಗಲ್ಲ. ಪರಬ್ರಹ್ಮ ಯಾವಾಗಲೂ ಇದ್ದಂಗೆ ಇರ್ತಾನೆ. ಅವನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ಅವನು ಚೇಂಜೇ ಆಗೋದಿಲ್ಲ, ಅವನು ಇದ್ದಂಗೆ ಇರ್ತಾನೆ. ಅವನು ಏನೂ ಕೆಲಸ ಮಾಡೋದಿಲ್ಲ, ಅವನಿಗೆ ವಯಸ್ಸಾಗೋದಿಲ್ಲ, ಅವನಿಗೆ ಮುಪ್ಪು ಬರೋದಿಲ್ಲ. ಇಂತಹ ಪರಮಾತ್ಮನನ್ನು ಕೊಳತೋಗುವಂತಹ ಬಾಡಿಗೆ, ಚೇಂಜ್ ಆಗ್ತಿರುವಂತಹ ಮನಸ್ಸು, ಬುದ್ಧಿ, ಅಹಂಕಾರಕ್ಕೆ ಹೋಲಿಸೋದೆಷ್ಟು ಸರಿ?
ಹಾಗಾದರೆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಯಾಕೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ದಾರೆ? ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನು ಮತ್ತು ಭಗವಂತ ಇಬ್ಬರೂ ಒಂದೇ ಅಂತ ಉಪನಿಷತ್ತಿನಲ್ಲಿ ಕರೆಕ್ಟಾಗೆ ಹೇಳಿದ್ದಾರೆ. ಆದರೆ ನಾವು ಅರ್ಥ ಮಾಡ್ಕೊಂಡಿರೋ ತಪ್ಪು. ಏನಂದರೆ, ನಾನು ಭಗವಂತನೇ, ಆದರೆ ನಾನು ಅಂತ ಅಂದ್ಕೊಂಡಿರುವಂತಹ ಈ ದೇಹ, ಬುದ್ಧಿ, ಮನಸ್ಸು, ಅಹಂಕಾರ ಇದು ಭಗವಂತ ಅಲ್ಲ. ಇದನ್ನ ಗಮನಿಸ್ತಾ ಇರೋನು ಯಾರು? ಅಬ್ಸರ್ವರು. ಇದನ್ನಿಷ್ಟನ್ನು ಅಬ್ಸರ್ವ್ ಮಾಡ್ತಿರೋನು ಯಾರು? ಅವನು ನಿಜವಾದ ಭಗವಂತ. ಅವನು ನಮ್ಮ ಒಳಗಡೆನೂ ಇದ್ದಾನೆ, ನಮ್ಮ ಆಚೆನೂ ಇದ್ದಾನೆ. ಈಗ ನಿಮ್ಮ ಮನಸ್ಸು ಹೆಂಗಾಡುತ್ತೆ, ನಿಮ್ಮ ಬುದ್ಧಿ ಹೆಂಗಾಡುತ್ತೆ ಅಂತ ನಿಮಗೆ ಗೊತ್ತು. ಅದನ್ನು ಗಮನಿಸ್ತಿರೋದು ಯಾರು? ನೀವೇ ಅಲ್ವಾ? ಅದೇ ನಿಜವಾದ ಭಗವಂತ. ನಿಮ್ಮ ಬುದ್ಧಿನೂ ಸಹ ಗಮನಿಸ್ತಾ ಇರುತ್ತೆ ಒಂದು, ಅದು ನಿಮ್ಮೊಳಗಡೆನೇ ಇರುತ್ತೆ. ಅವನು ನಿಮ್ಮ ದೇಹನೂ ಗಮನಿಸ್ತಾ ಇರ್ತಾನೆ, ನಿಮ್ಮ ಅಹಂಕಾರನೂ ನೋಡ್ತಾ ಇರ್ತಾನೆ. ಅವನೇ ನಿಜವಾದ ಭಗವಂತ. ಅವನು ಮತ್ತು ಪರಬ್ರಹ್ಮ ಎರಡು ಒಂದೇನೆ ಅಂತ. ನೀವು ನಿದ್ರೆ ಮಾಡಬೇಕಾದ್ರೆ ನಿಮ್ಮ ಕನಸನ್ನು ನೋಡ್ತಾ ಇರ್ತೀರ.
ಅದು ಒಂದೊಂದು ಟೈಮ್ ಎಚ್ಚರ ಆದಾಗಲೂ ಗೊತ್ತಾಗುತ್ತೆ ನನಗೆ ಈ ಥರ ಕನಸು ಬಿತ್ತು ಅಂತ. ಆ ಕನಸನ್ನು ಕೂಡ ನೋಡ್ತಾ ಇರೋದು ಯಾರು? ನೀವೇ ಅಲ್ವಾ? ಆ ನೀವೇನೇ ಭಗವಂತ ಅಂತ. ಆ ಕನಸನ್ನು ನೋಡ್ತಾ ಇದ್ದಿದ್ದು ನಿಮ್ಮ ಬುದ್ಧಿ ಅಲ್ಲ, ನಿಮ್ಮ ಮನಸ್ಸು ಅಲ್ಲ, ಅದು ನೀವೇ. ಅದೇ ಅಬ್ಸರ್ವರು, ಅದೇ ಅಬ್ಸರ್ವರ್ ಬಂದು ಭಗವಂತ ಪರಬ್ರಹ್ಮ ಅಂತ. ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇದ್ವಿ. ನಾನು ಯಾರು ಅಂತ ಗೊತ್ತಾದರೆ ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು ಅಂತನೂ ಗೊತ್ತಾಗುತ್ತೆ ಅಂತ ಹೇಳಿದ್ದೆ. ನಾನು ಯಾರು ಅನ್ನೋ ಪ್ರಶ್ನೆಗೆ ಮಹಾನ್ ಜ್ಞಾನಿಯಾದಂಥ ಅಷ್ಟಾವಕ್ರ ಹೇಳ್ತಾರೆ, ನಾನು ಮಹಾಸಾಗರ. ಆ ಸಾಗರದಲ್ಲಿ ನನ್ನ ದೇಹ ಅನ್ನೋದು ಒಂದು ಸಣ್ಣ ದೋಣಿ. ಚಳಿ, ಗಾಳಿ, ಮಳೆ, ಸುನಾಮಿಗೆ ಈ ದೋಣಿ ಅನ್ನೋದು ತತ್ತರಿಸಿ ಮುಳುಗೋದ್ರೂ ನನಗೇನಾಗುತ್ತೆ? ನಾನು ಮಹಾಸಾಗರ. ಅಷ್ಟಾವಕ್ರ ಮುಂದುವರಿಸ್ತಾ ಹೇಳ್ತಾರೆ, ನಾನು ಮಹಾಸಾಗರ ಇದ್ದಂತೆ. ಈ ಸಾಗರದಲ್ಲಿ ವಿಶ್ವ ಎಂಬ ಅಲೆ ಹುಟ್ಟುತ್ತೆ, ಮುಳುಗುತ್ತೆ. ಇದರಲ್ಲಿ ನಂಗೆ ಬರೋದಾದ್ರೂ ಏನು, ಹೋಗೋದಾದ್ರೂ ಏನು, ನಾನು ಮಹಾಸಾಗರ. ನನ್ನಲ್ಲಿ ಎಲ್ಲ ಉದ್ಭವಿಸುತ್ತೆ, ಮುಳುಗುತ್ತೆ. ನಾನು ಮಹಾಸಾಗರ. ಅಷ್ಟಾವಕ್ರ ಮುಂದುವರಿಸ್ತಾ ಹೇಳ್ತಾರೆ, ಈ ದೋಣಿ ಮುಳುಗಿದ ಮೇಲೆ, ಅಲೆಗಳು ನಿಂತ ಮೇಲೆ ನಾನು ಸದಾ ಶಾಂತ, ನಾನು ಅತಿ ಶಾಂತ, ನಾನು ಮಹಾಸಾಗರ. ಇದರರ್ಥ ಏನಂದರೆ, ನಾನು ಮಹಾನ್ ವ್ಯಕ್ತಿ. ನನ್ನಲ್ಲೇ ಈ ದೇಹ, ಬುದ್ಧಿ, ಮನಸ್ಸು ಹುಟ್ಟುತ್ತೆ, ಇಲ್ಲೇ ಆಟ ಆಡುತ್ತೆ, ಕೊನೆಗೆ ಇಲ್ಲೇ ಮುಳುಗೋಗುತ್ತೆ. ನಾನು ಮಹಾನ್ ವ್ಯಕ್ತಿ. ನನ್ನಿಂದನೇ ಸೃಷ್ಟಿ ಪ್ರಾರಂಭ ಆಗುತ್ತೆ, ಇಡೀ ವಿಶ್ವ ಎಲ್ಲ ನನ್ನಲ್ಲೇ ಮುಳುಗೋಗುತ್ತೆ. ನಾನು ಯಾವಾಗಲೂ ಇದ್ದಂಗೆ ಇರ್ತೀನಿ. ಈ ದೇಹ, ಮನಸ್ಸು, ಬುದ್ಧಿ, ವಿಶ್ವ, ಪ್ರಪಂಚ ಎಲ್ಲ ಮುಳುಗೋದ್ಮೇಲೆ ಉಳ್ಕೊಳ್ಳೋದು ನಾನೊಬ್ಬನೇ. ನಾನು ಸದಾ ಶಾಂತ, ನಾನು ಅತಿ ಶಾಂತ. ಅಹಂ ಬ್ರಹ್ಮಾಸ್ಮಿನ ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡು ಉತ್ತುಂಗಕ್ಕೆ ಹೋದವರು ಈ ಸ್ಥಿತಿಯಲ್ಲಿರ್ತಾರೆ. ಇವ್ರು ಬೇರೆ ಅಲ್ಲ, ದೇವ್ರು ಬೇರೆ ಅಲ್ಲ. ಇದನ್ನೇ ಬ್ರಹ್ಮಜ್ಞಾನ ಅಂತಲೂ ಕರೀತಾರೆ. ನಾನು ಮಾಡ್ತಿರುವಂಥ ಕಂಟೆಂಟ್ಸು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಆಧ್ಯಾತ್ಮದ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಈ ಥರ ಬಹಳಷ್ಟು ವೀಡಿಯೋಗಳನ್ನ ಮಾಡಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇಂಟ್ರೆಸ್ಟ್ ಇರೋರ್ಗೂ ಕೂಡ ಇದನ್ನು ಶೇರ್ ಮಾಡಿ. ಯಾರ್ಯಾರು ಆಲ್ರೆಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ, ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರೋ, ಶೇರ್ ಮಾಡಿದ್ದೀರೋ, ವೀಡಿಯೋಸ್ನ ಲೈಕ್ ಮಾಡಿದ್ದೀರೋ, ಕಮೆಂಟ್ ಮಾಡಿದ್ದೀರೋ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.